ಸರ್ ಹೇಳ್ತಾ ಇದ್ರು, ನಿಮ್ಮ ಕನಸಿನಂತೆ ಮನೆ ಕಟ್ಟಬೇಕಂತ ಆಸೆ ಇದೆ ಅಂತ.
ಖುಷಿ ಆಗ್ತದೆ ನಾವು ಜೊತೆಯಲ್ಲಿ ನಿಂತು ಕಟ್ಟಿದೀವಿ ಅಂತ. ಆ, ಅಷ್ಟೇ, ತುಂಬ ಖುಷಿ ಆಗ್ತದೆ ಎಲ್ಲರೂ ಬಂದೋದ್ರು, ನೀವೆಲ್ಲ ಬಂದಿದ್ದೀರಾ. ಹೇಳೋಕ್ಕಾಗ್ತಾ ಇಲ್ಲ, ತುಂಬ ಹ್ಯಾಪಿನೆಸ್ ಇದೆ.
ಎಷ್ಟೋ ಜನರಿಗೆ ಸ್ಫೂರ್ತಿ ಅವರ ಒಂದು ಜರ್ನಿ.
ಹೌದು.
ಒಂದು ಸ- ಆ, ಸಣ್ಣದೊಂದು ಅವಕಾಶಕ್ಕೋಸ್ಕರ ಹುಡ್ಕೊ ಬಂದವರು ಇವತ್ತೊಂದು ನಾಯಕ ನಟನಾಗಿ, ಪ್ರೊಡ್ಯೂಸರ್ ಆಗಿ ಎಲ್ಲ ಹಂತದಲ್ಲೂ ಗೆಲ್ತಾ ಇದ್ದಾರೆ.
ಹೌದು, ನಂಗೆ ತುಂಬ ಖುಷಿ ಆಗುತ್ತೆ ಅವ್ರ ವೈಫ್ ಆಗಿದ್ದೀನಿ ಅಂತ. ನನ್ಗೆ ತುಂಬ ಪ್ರೌಡ್ ಇದೆ ಅವ್ರ ಮೇಲೆ.
ಮೇಡಮ್, ಈ ಥರ ಮನೆ ಅಂತಂದ್ರೆ ಇಂಟೀರಿಯರ್ ಮೊದಲ ಆಯ್ಕೆ ನಿಮ್ಮ ಕಡೆನೇ ಇರುತ್ತೆ. ಇಂಟೀರಿಯರ್ ತಲೆ ಕೆಡಿಸ್ಕೊಂತಾರೆ.
ಇಲ್ಲ, ಹಾಗಂತ ಏನಿಲ್ಲ, ನಮ್ಮಿಬ್ರದ್ದು ಇದೆ ಇದರಲ್ಲಿ. ಹಾ, ನಾನು ಏನೇ ಯೋಚನೆ ಮಾಡಿದ್ರು ಅದನ್ನ ನಾನು ಇವರಿಗೆ ಫಸ್ಟ್ ಹೇಳೋದು, ಅವ್ರು ಅದ್ರ ಮೇಲೆ ಇನ್ನೊಂದಷ್ಟು ಎಕ್ಸ್ಟ್ರಾ ಸ್ಪೆಷಲ್ ಆಗಿ ಮಾಡಿಕೊಡ್ತಾರೆ, ಅದೇ ಖುಷಿ.
ಇದ್ರ ಜೊತೆಗೆ ಆ, ಮನೆ ಆಯಿತು, ಯುದ್ಧಕಾಂಡದ ಬಗ್ಗೆ ಒಂದಷ್ಟು updates.
ಅದೇ ಈಗ ನಾಳೆಯಿಂದ ಮತ್ತೆ ಯುದ್ಧಕಾಂಡದ್ದು ಒಂದು ಸಾಂಗ್ ಶೂಟ್ ಮಾಡ್ತಾ ಇದೀವಿ, ಅದ್ರದ್ದು ಕೆಲಸ ಸ್ಟಾರ್ಟ್ ಆಗುತ್ತೆ. ಆ, ಹೋಗ್ತಾ ಹೋಗ್ತಾ ತುಂಬ ದೊಡ್ಡ ಮಟ್ಟದಲ್ಲಿ ಆಗಿದೆ. ಅಂದರೆ ಈಗ ಏನು ಸದ್ಯಕ್ಕೆ ರಿವೀಲ್ ಮಾಡಿಲ್ಲ, ಆ, ಬಹಳ ಚಿಕ್ಕದಾಗಿ ಸ್ಟಾರ್ಟ್ ಆಗಿದ್ದು ತುಂಬ ದೊಡ್ಡ ಮಟ್ಟದಲ್ಲಿ ಆಗಿದೆ. ನನಗೆ ಗೊತ್ತಿರಂಗೆ ಅಂದರೆ ಬೇರೆ ಭಾಷೆಗಳಲ್ಲಿ ಕೂಡ ತೊಗೊಂಡು ಹೋಗುವಂಥ ಪ್ರಯತ್ನ ಇದೆ ಅಲ್ಲಿ, ಅಥವಾ ಏನು ಹೆಸರು ಮಾಡುತ್ತೆ ಬಿಡುತ್ತೆ ಗೊತ್ತಿಲ್ಲ, ಬಟ್ ಕನ್ನಡಿಗರು ಅಂತೂ ಖಂಡಿತ ಹೆಮ್ಮೆ ಪಡ್ತಾರೆ. ಸೊ ಈಗ ಒಂದಷ್ಟು ಹೆಸರುಗಳು ಏನು ಮಾಡಿದ್ವಲ್ಲ, ಕನ್ನಡ ಸಿನಿಮಾಗೆ ಒಂದು ಕೀರ್ತಿ ತಂದು ಕೊಟ್ಟಿರ್ತಕ್ಕಂಥ ಸಿನಿಮಾಗಳ ಸಾಲಿನಲ್ಲಿ ಯುದ್ಧಕಾಂಡ ಸಿನಿಮಾನು ಕೂಡ ಬಂದು ನಿಂತ್ಕೊಳ್ಳುತ್ತೆ ಅನ್ನೋದು ಬಹಳ ಬಲವಾದ ಭರವಸೆ ಇದೆ ನನಗೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಮಾಡ್ತಾ ಇದ್ದೀನಿ. ಸೊ ಒನ್ಸ್ ರೆಡಿ ಆದಮೇಲೆ ಎಲ್ಲರಿಗೂ ತುಂಬ ಸರ್ಪ್ರೈಸಿಂಗ್ ಅಂತೂ ಡೆಫಿನೆಟ್ಲಿ ಇರುತ್ತೆ. ಸೊ ನನಗೆ ಹೆಮ್ಮೆ ಇದೆ, ಜನನೂ ಇಷ್ಟಪಡ್ತಾರೆ.
Thank you sir, thank you.
Thank you so much. Thank you so much ಎಲ್ರಿಗೂ. ತುಂಬ thank you.